ವಿಕಿರಣವು ಶಕ್ತಿಯಾಗಿದ್ದು, ಅದು ಬಾಹ್ಯಾಕಾಶದಲ್ಲಿ ಅಲೆಗಳು ಅಥವಾ ಕಣಗಳಾಗಿ ಚಲಿಸುತ್ತದೆ. ನಾವು ಪ್ರತಿದಿನ ಸೂರ್ಯ, ಭೂಮಿ ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳಿಂದ ವಿಕಿರಣದಿಂದ ಸುತ್ತುವರೆದಿದ್ದೇವೆ. ಮೊಬೈಲ್ ಫೋನ್ಗಳು ರೇಡಿಯೋ ಆವರ್ತನ ವಿದ್ಯುತ್ಕಾಂತೀಯ ವಿಕಿರಣವನ್ನು ಹೊರಸೂಸುತ್ತವೆ. ನಾವು ಸಾಧನಗಳನ್ನು ನಮ್ಮ ದೇಹಕ್ಕೆ ಹತ್ತಿರ ಇಟ್ಟುಕೊಂಡಷ್ಟು ನಮಗೆ ಹೆಚ್ಚು ಒಡ್ಡಿಕೊಳ್ಳುತ್ತೇವೆ. ಅಯಾನೀಕರಿಸದ ವಿಕಿರಣವು ನೇರವಾಗಿ ಡಿಎನ್ಎಯನ್ನು ಮುರಿಯುವುದಿಲ್ಲ. ಆದರೆ ದೀರ್ಘ ಗಂಟೆಗಳ ಮಾನ್ಯತೆ ದೇಹದಲ್ಲಿ ಒತ್ತಡವನ್ನು ಉಂಟುಮಾಡಬಹುದು. ಅನೇಕ ಜನರು ತಲೆನೋವು, ನಿದ್ರಾಹೀನತೆ, ತಲೆತಿರುಗುವಿಕೆ ಮತ್ತು ಆಯಾಸವನ್ನು ಅನುಭವಿಸುತ್ತಾರೆ. ಮಕ್ಕಳು ತಮ್ಮ ಬೆಳೆಯುತ್ತಿರುವ ಮೆದುಳುಗಳಿಂದಾಗಿ ಇನ್ನಷ್ಟು ದುರ್ಬಲರಾಗಿದ್ದಾರೆ. ಸ್ಮಾರ್ಟ್ಫೋನ್ಗಳು ಕೆಲಸ, ಅಧ್ಯಯನ ಮತ್ತು ಸಂವಹನಕ್ಕೆ ಅವಶ್ಯಕ. ನಮ್ಮ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮವನ್ನು ಕಡಿಮೆ ಮಾಡುವುದು ಉತ್ತಮ ಆಯ್ಕೆಯಾಗಿದೆ. Modicare Enviro Chip ವೈಜ್ಞಾನಿಕವಾಗಿ ಪರೀಕ್ಷಿಸಲ್ಪಟ್ಟ ಚಿಪ್ ಆಗಿದೆ. ಇದು ಮೊಬೈಲ್ ಫೋನ್ಗಳಿಂದ ವಿಕಿರಣದ ಹಾನಿಕಾರಕ ಪರಿಣಾಮಗಳನ್ನು ತಟಸ್ಥಗೊಳಿಸಲು ಸಹಾಯ ಮಾಡುತ್ತದೆ. ಇದು ಸಿಗ್ನಲ್ ಅನ್ನು ನಿರ್ಬಂಧಿಸುವುದಿಲ್ಲ ಅಥವಾ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡುವುದಿಲ್ಲ. ಇದು ಹೊರಸೂಸುವ ವಿಕಿರಣದ ಸ್ವರೂಪವನ್ನು ಸರಳವಾಗಿ ಬದಲಾಯಿಸುತ್ತದೆ, ಆದ್ದರಿಂದ ದೇಹವು ಅದಕ್ಕೆ ಕಡಿಮೆ ಪ್ರತಿಕ್ರಿಯಿಸುತ್ತದೆ. ಇದನ್ನು ಪ್ರಸಿದ್ಧ ವೈದ್ಯಕೀಯ ಸಂಸ್ಥೆಗಳಾದ ಏಮ್ಸ್, ಅಪೋಲೋ, ಮ್ಯಾಕ್ಸ್ ವೇದಾಂತ ಹಾಸ್ಪಿಟಲ್ಸ್ಗಳು ಕ್ಲಿನಿಕಲ್ ಆಗಿ ಮೌಲ್ಯಮಾಪನ ಮಾಡಿವೆ. ಈ ಅಧ್ಯಯನಗಳು ದೇಹದ ಒತ್ತಡದ ಗುರುತುಗಳಲ್ಲಿ ಬಲವಾದ ಸುಧಾರಣೆಗಳನ್ನು ತೋರಿಸ್ತವೆ. ಹಾರ್ಟ್ ರೇಟ್ ವೇರಿಯಬಿಲಿಟಿ HRV 7.7ರಿಂದ 10.7%ದಷ್ಟು ಸುಧಾರಿಸಿದೆ. ವಿಶ್ರಾಂತಿ ಹೃದಯ ಬಡಿತವು 4.8ರಿಂದ 8.1%ದಷ್ಟು ಕಡಿಮೆಯಾಗಿದೆ. ಮೆದುಳಿನ ಆಲ್ಫಾ ಮತ್ತು ಥೀಟಾ ತರಂಗಗಳಲ್ಲಿ ಕಡಿಮೆಯಾದ ಉತ್ಸಾಹ ಉತ್ತಮ ವಿಶ್ರಾಂತಿ ಮತ್ತು ಗಮನಕ್ಕೆ ಸಹಾಯ ಮಾಡುತ್ತದೆ. ಅನೇಕ ಬಳಕೆದಾರರು ಕಡಿಮೆ ತಲೆನೋವು ಮತ್ತು ಮೈಗ್ರೇನ್ ಮತ್ತು ಕಡಿಮೆ ಆಯಾಸವನ್ನು ವರದಿ ಮಾಡಿದ್ದಾರೆ. ಚಿಪ್ ನೆಟ್ವರ್ಕ್ ವೇಗವನ್ನು ಪರಿಣಾಮ ಬೀರದೆ ಹಿನ್ನೆಲೆಯಲ್ಲಿ ಸದ್ದಿಲ್ಲದೆ ಕಾರ್ಯನಿರ್ವಹಿಸುತ್ತದೆ. ಇದು ಮಕ್ಕಳು, ಹದಿಹರೆಯದವರಿಗೆ ಮತ್ತು ಮೊಬೈಲ್ ಅನ್ನು ದೀರ್ಘಕಾಲದವರೆಗೆ ಬಳಸುವ ಜನರಿಗೆ ವಿಶೇಷವಾಗಿ ಸಹಾಯಕವಾಗಿದೆ. ಗರ್ಭಿಣಿ ಮಹಿಳೆಯರು ಮತ್ತು ಮಕ್ಕಳು ರಕ್ಷಣೆಗಾಗಿ ಬಳಸಲು ಬಲವಾಗಿ ಸಲಹೆ ನೀಡುತ್ತಾರೆ. ಅಪ್ಲಿಕೇಶನ್ ಸರಳವಾಗಿದೆ. ಸಾಧನದ ಹಿಂಭಾಗವನ್ನು ಸ್ವಚ್ಛಗೊಳಿಸಿ. ಚಿಪ್ನಿಂದ ಬಿಳಿ ಪಟ್ಟಿಯನ್ನು ಸಿಪ್ಪೆ ಮಾಡಿ ಮತ್ತು ಅದನ್ನು ಮೊಬೈಲ್ ಫೋನ್ನ ಹಿಂಭಾಗಕ್ಕೆ ಅಂಟಿಸಿ. ಫೋನ್ ಕೇಸ್ ಹೊಂದಿದ್ದರೂ ಸಹ ಇದು ಕಾರ್ಯನಿರ್ವಹಿಸುತ್ತದೆ. ತಂತ್ರಜ್ಞಾನವು ಆರೋಗ್ಯವನ್ನು ಬೆಂಬಲಿಸಬೇಕು.
Modicare Enviro Chip ನೊಂದಿಗೆ ನೀವು ಸಂಪರ್ಕದಲ್ಲಿರುತ್ತೀರಿ ಮತ್ತು ಅದೇ ಸಮಯದಲ್ಲಿ ರಕ್ಷಿಸಲ್ಪಡುತ್ತೀರಿ. ಇದು ದೀರ್ಘಕಾಲೀನ ಯೋಗಕ್ಷೇಮದಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುವ ಒಂದು ಸಣ್ಣ ಹೆಜ್ಜೆಯಾಗಿದೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.